Good news, good news, good news. ರುಚಿ ರುಚಿಯಾದ ಅಡುಗೆ ಮಾಡುವ ಮಹಿಳೆಯರಿಗೆ ಸರ್ಕಾರದಿಂದ ಸಿಗುತ್ತೆ 50,000 ಹಣ. ಹೌದು, ಮಹಿಳೆಯರಿಗಾಗಿ ಸರ್ಕಾರವು ಮೇಲಿಂದ ಮೇಲೆ ಸಾಕಷ್ಟು ಹೊಸ ಹೊಸ ಯೋಜನೆಗಳನ್ನ ಜಾರಿಗೊಳಿಸ್ತಾ ಇದೆ. ಅದರಲ್ಲಿ ಮಹಿಳೆಯರಿಗೆ ಈ ಒಂದು ಯೋಜನೆ ಜಾರಿಗೊಳಿಸಿದೆ. ಈ ಯೋಜನೆಯ ಹೆಸರು ಅನ್ನಪೂರ್ಣ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಮಹಿಳೆಯರು ಅಂದ್ರೆ ರುಚಿ ರುಚಿಯಾದ ಅಡುಗೆ ಮಾಡುವ ಮಹಿಳೆಯರಿಗೆ ಮಾತ್ರ 50,000 ಹಣ ಪಡೆದುಕೊಳ್ಳಬಹುದಾಗಿದೆ. ಬನ್ನಿ ಹಾಗಾದ್ರೆ ಈ ಹಣ ಪಡೆದುಕೊಳ್ಳೋದು ಹೇಗೆ ಮತ್ತು ಎಲ್ಲಿ, ಅಗತ್ಯವಾದ ದಾಖಲೆಗಳು ಏನು, ಯಾವಾಗ ನಮಗೆ ಹಣ ಸಿಗುತ್ತೆ, ಈ ಎಲ್ಲ ಪ್ರಶ್ನೆಗಳಿಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ಸರ್ಕಾರವು ಮಹಿಳೆಯರಿಗಾಗಿ 50,000 ಹಣ ನೀಡಲು ನಿರ್ಧರಿಸಿರುವುದು ಇದು ಒಳ್ಳೆಯ ಕೆಲಸ ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಸ್ವಾವಲಂಬಿ ಮಹಿಳೆಯರ ಅನುಕೂಲಕ್ಕಾಗಿ ಸರ್ಕಾರಗಳು ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರ್ತಿವೆ. ಅದರಲ್ಲೂ ಮಹಿಳೆಯರಿಗಾಗಿ ಸರ್ಕಾರ ಹೊಸ ಯೋಜನೆ ರೂಪಿಸಿದ್ದು, ಈ ಯೋಜನೆಯ ಅಡಿಯಲ್ಲಿ 50,000 ರೂಪಾಯಿ ಆರ್ಥಿಕ ನೆರವು ಪಡೆದು ಸ್ವತಃ ಉದ್ಯೋಗವನ್ನ ಮಾಡಬಹುದಾಗಿದೆ. ಮಹಿಳೆಯರು ಆರ್ಥಿಕವಾಗಿ ಸದೃಢರಾಗುವ ಸಲುವಾಗಿಯೇ ಸರ್ಕಾರವು ಆರ್ಥಿಕ ನೆರವು ನೀಡ್ತಾ ಇದೆ. ಅದರಲ್ಲೂ ಮಹಿಳೆಯರು ಉದ್ಯಮಿಗಳನ್ನಾಗಿಸಲು ಜಾರಿಗೆ ತಂದಿರುವ ಹೊಸ ಯೋಜನೆಯೇ ಅನ್ನಪೂರ್ಣ ಯೋಜನೆ. ನೀವೇನಾದ್ರೂ ಚೆನ್ನಾಗಿ ಅಡುಗೆ ಮಾಡುವವರಾಗಿದ್ರೆ ಈ ಯೋಜನೆಯ ಲಾಭವನ್ನ ಪಡೆದು ಸ್ವ ಉದ್ಯೋಗವನ್ನ ಆರಂಭಿಸಬಹುದಾಗಿದೆ. ಪಾಕಶಾಸ್ತ್ರದಲ್ಲಿ ಪ್ರವೀಣರಾಗಿರುವ ಮಹಿಳೆಯರು ಅನ್ನಪೂರ್ಣ ಯೋಜನೆಯ ಮೂಲಕ 50,000 ರೂಪಾಯಿ ಸಾಲವನ್ನ ಪಡೆದು ಸ್ವತಃ ಹೋಟೆಲ್ ಉದ್ಯಮವನ್ನ ಆರಂಭಿಸಬಹುದಾಗಿದೆ. ಅನ್ನಪೂರ್ಣ ಯೋಜನೆ ಅಡಿಯಲ್ಲಿ ಸಿಗುವ ಸಾಲದಿಂದ ಹೋಟೆಲ್ಗೆ ಬೇಕಾಗುವ ಸಲಕರಣೆ ಹಾಗೂ ಗ್ಯಾಸ್ ಖರೀದಿ ಮಾಡಲು ಸಹಕಾರಿಯಾಗಲಿದೆ. ಗ್ರಾಮೀಣ ಹಾಗೂ ನಗರ ಭಾಗದಲ್ಲಿರುವ ಮಹಿಳೆಯರಿಗೆ ಈ ಯೋಜನೆ ಹೆಚ್ಚು ಸಹಕಾರಿಯಾಗಲಿದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ಮಹಿಳಾ ಬ್ಯಾಂಕ್ನಲ್ಲಿ ವಿಮೆನ್ಸ್ ಬ್ಯಾಂಕ್ ಖಾತೆಯನ್ನ, ಬ್ಯಾಂಕ್ ಅಕೌಂಟ್ ಅನ್ನ ತೆರೆಯುವ ಮೂಲಕ ಈ ಯೋಜನೆಗೆ ಅರ್ಜಿ ಸಲ್ಲಿಸೋಕೆ ಅವಕಾಶ ಇದೆ. ಕೇಂದ್ರ ಸರ್ಕಾರ ರೂಪಿಸಿರುವಂತಹ ಈ ಯೋಜನೆ ಅಡಿ ಸಿಗುವ ಸಾಲಕ್ಕೆ ರಾಜ್ಯದಿಂದ ರಾಜ್ಯಕ್ಕೆ ಬಡ್ಡಿ ದರದಲ್ಲಿ ಬದಲಾವಣೆ ಆಗಲಿದೆ. ಒಂದೊಮ್ಮೆ ನೀವು 50,000 ರೂಪಾಯಿ ಸಾಲವನ್ನ ಪಡ್ಕೊಂಡಿದ್ರೆ ನೀವು ಪ್ರತಿ ತಿಂಗಳು 1,388 ರೂಪಾಯಿ EMI ಪಾವತಿ ಮಾಡಬಹುದಾಗಿದೆ. ಆರ್ಥಿಕ ಸಂಕಷ್ಟದಿಂದಾಗಿ ಸ್ವತಃ ಉದ್ಯಮ ಆರಂಭಿಸಲು ಸಾಧ್ಯವಾಗದೇ ಇರುವವರು ಅನ್ನಪೂರ್ಣ ಯೋಜನೆಯ ಲಾಭವನ್ನ ಪಡೆಯಬಹುದಾಗಿದೆ. ಆಹಾರ ಪೂರೈಕೆ ಮಾಡುವ ಆ್ಯಪ್ಗಳನ್ನ ಬಳಸಿಕೊಂಡು ಉದ್ಯಮವನ್ನ ವಿಸ್ತರಣೆ ಮಾಡುವವರಿಗೂ ಕೂಡ ಅನ್ನಪೂರ್ಣ ಯೋಜನೆಯು ಸಹಕಾರಿಯಾಗಲಿದೆ.